Hi, good morning friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope you all are good. Morning fresh feel ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನಾವಿವತ್ತು ಎದ್ದಿದ್ದೇ ಲೇಟ್ ಆಗೋಯಿತು, 7:30 ಆಗೋಗಿತ್ತು. ಏನಪ್ಪ ಟಿಫನ್ ಮಾಡ್ಕೊಳ್ಳೋದು ಅಂತ ಚಿಂತೆ ಮಾಡಿಕೊಂಡೆ. ಆವಾಗ ಗೀ ರೈಸೇ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಗೀ ರೈಸ್ ಮತ್ತು ವೆಜಿಟೇಬಲ್ ಕುರ್ಮಾ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ತರಕಾರಿ ರೇಟ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಬಟ್ ನಾವು ತರೋದು ವೀಕ್ಲಿ ಒನ್ಸೇ. ಏನಾದರೂ ಖಾಲಿ ಆದರೂ ಪರವಾಗಿಲ್ಲ, ನಾನು ಮಾತ್ರ ಹೋಗೋದು ಇಲ್ಲ. ವೀಕ್ಲಿ ಒನ್ಸ್ ಸಂಡೇ ಹೋಗಿಬಿಟ್ಟು ತೊಗೊಂಡು ಬಂದುಬಿಟ್ರೆ ಇನ್ನು ವೀಕ್ ಫುಲ್ ಅದೇ ಮಾಡ್ಕೊಳ್ತೀನಿ. ಏನಿರುತ್ತೋ ಅದ್ರಲ್ಲಿ ಮಾಡ್ಕೊಳ್ತೀನಿ. ಅಕಸ್ಮಾತ್ ಬೇಕೇ ಬೇಕು ಅಂತ
ಬೇಕು ಅಂದರೆ ನಾನು ನಮ್ಮ ಮನೆಯವ್ರನ್ನ ಎಬ್ರಿಸಿ ಕಳಿಸ್ತೀನಿ. ಅವ್ರನ್ನ ಎಬ್ರಿಸೋ ಅಷ್ಟೊತ್ತಿಗೆ ಸಾಕಾಗೋಗಿರುತ್ತೆ ನನಗೆ. ಅದಕ್ಕೆ ಹಿಂದಿನ ದಿನವೇ ನಾನು ಏನೇ ಬೇಕಿದ್ದರೂ ತೊಗೊಂಡ್ಬಿಡ್ತೀನಿ. ಇಲ್ಲ ಅವ್ರನ್ನ ಎಬ್ರಿಸಿ ಮಾರ್ನಿಂಗ್ ಹೊತ್ತು ಅವ್ರನ್ನ
ಎಬ್ರಿಸೋದಕ್ಕಾಗೋದೇ ಇಲ್ಲ.
ಕಡೆ ವೆಜಿಟೇಬಲ್ ಕುರ್ಮಾ ಮಾಡ್ಕೊಳ್ಳೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಜಾರ್ಗೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ, ಇನ್ನೊಂದು ಟೊಮೆಟೊನ ನಾನು ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬ ಮಸಾಲೆ ಜಾಸ್ತಿ ಆಗೋಗ್ಬಿಡುತ್ತೆ ತುಂಬ ಎರಡೆರಡು ಹಾಕಿದ್ರೆ. ಒಂದು ನಾಲ್ಕು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಚಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಕಾಲು ಹೋಳಷ್ಟು, ನಾನು ಕಾಲು ಇಲ್ಲ ಸ್ವಲ್ಪನೇ ಇರೋದು, ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ರುಬ್ಕೊಂಡೆ. ಫುಲ್ಲು ನುಣ್ಣಗೆ ರುಬ್ಕೊಂಡ್ಬಿಡಿ, ಯಾಕಂದರೆ ಅದು ಮಸಾಲೆಗೋಸ್ಕರ ಅಲ್ವಾ. ಸೊ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ನು ಇಟ್ಟು ನಾನು ಆಯಿಲ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು. ಕರಿಬೇವು ನಾನು ಹಾಕ್ತೀನಿ ಅಂದರೆ ನನ್ನ ಮಗನೇ ಒಂದು ಗಾಡಿ ಸುರಿದ್ಬಿಟ್ಟ ಅಲ್ಲೇ, ಅದಕ್ಕೆ ಜಾಸ್ತಿ ಆಗೋಯಿತು ಕರಿಬೇವು. ಒಂದು ಸ್ವಲ್ಪ ಪಲಾವ್ ಎಲೆ,
ಅದಕ್ಕೆ ಸ್ವಲ್ಪ ಸೋಂಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನನಗೆ ಅದು ಇಷ್ಟ ಸ್ಮೆಲ್ಲು, ಅದಕ್ಕೇ. ಈ ಕಡೆ ನಾನು ಆನಿಯನ್ ಮತ್ತು ಟೊಮೆಟೊ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆ, ಬಟ್ ಅದ್ರ ಕ್ಲಿಪ್ಸು ಸಿಕ್ಕಲಿಲ್ಲ ನನಗೆ. ಆ್ಯಂಡ್ ನಾನು ವೆಜಿಟೇಬಲ್ಸ್ ಕೂಡ ನಾನು ಫ್ರೈ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಕಡೆ ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾರಲ್ಲಿ ಇತ್ತಲ್ಲ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಒಂದು ಕುದಿ ಬಂದಮೇಲೆ ಕುಕ್ಕರ್ ಲಿಡ್ಡನ್ನ ಮುಚ್ಚಿ ಒಂದು 3 ವಿಷಲ್ ಬರೆಸ್ಕೊಂಡ್ರೆ ಕುರ್ಮಾ ರೆಡಿ ಆಗುತ್ತೆ. ಈ ಕಡೆ ನಾನು ಒಂದು ಸ್ಟವ್ ಮೇಲೆ ಮತ್ತೆ ಒಂದು ಕುಕ್ಕರ್ ಇಟ್ಕೊಂಡು ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೋಮ್ ಮೇಡ್ ತುಪ್ಪನೇ ಯೂಸ್ ಮಾಡೋದು, ಬಟ್ ಖಾಲಿಯಾಗಿತ್ತು. ಅದಕ್ಕೆ ಒಂದು ಎರಡು ಪ್ಯಾಕೆಟ್ ತುಪ್ಪ, ಚಕ್ಕೆ, ಪಲಾವ್ ಎಲೆ ಮತ್ತು ಗೋಡಂಬಿ ಎಲ್ಲ ಹಾಕ್ಕೊಂಡು ಡೀಪ್ ಫ್ರೈ ಮಾಡಿಕೊಂಡು ಸ್ವಲ್ಪ ಸಾಸಿವೆನೂ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆ ಎಲ್ಲ ಹಾಕ್ಕೊಂಡ್ಮೇಲೆ ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡು ಅದಕ್ಕೊಂದು 2 ಗ್ಲಾಸ್ ಅಕ್ಕಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಇಲ್ಲಿ ತೆಂಗಿನಕಾಯಿ ಹಾಲು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನು ಬರೀ ಮಾಮೂಲಿ ಕಾಫಿ ಎಲ್ಲ ಮಾಡ್ಕೊಳ್ತೀವಿ ಆ ಹಾಲನ್ನೇ ಯೂಸ್ ಮಾಡ್ಕೊಳ್ತೀನಿ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ತೆಂಗಿನಕಾಯಿ ಎಲ್ಲ ತುಂಬ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ನನ್ನ 2 ಗ್ಲಾಸ್ ತೊಗೊಂಡಿರೋದ್ರಿಂದ, ಅಕ್ಕಿ ತೊಗೊಂಡಿರೋದ್ರಿಂದ ನಾನು 4 ಗ್ಲಾಸ್ಗೆ 1 ಗ್ಲಾಸ್ ನಾನು ಹಾಲು ಹಾಕ್ಕೊಂಡಿದ್ದೀನಿ, ಇನ್ನು 3 ಗ್ಲಾಸ್ ನಾನು ನೀರು ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಆದಮೇಲೆ ಉಪ್ಪು ಹಾಕ್ಕೊಂಡು ನಾನು ಕುಕ್ಕರ್ ಲಿಡ್ನು ಕ್ಲೋಸ್ ಮಾಡಿ ಈ ಕಡೆ ನಾನು ಫುಲ್ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಇವತ್ತು ಸೋಮವಾರ ಅಲ್ವಾ, ನಾನು ದೇವ್ರ ಸಾಮಾನು ಬೇರೆ ತೊಳಿಬೇಕಾಗಿತ್ತು, ಅದಕ್ಕೆ ಎಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಒಂದೇ ಸತಿ ಎಲ್ಲ ವಾಶ್ ಮಾಡಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಸಾಮಾನು ತೊಳೆಯೋಣ ಅಂತೇಳ್ಬಿಟ್ಟು ಸಿಂಕ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ವಾರ ಆಗಿತ್ತು ಪೂಜೆ ಸಾಮಾನು ತೊಳೆದು, ಯಾಕೋ ಮನಸ್ಸೇ ಇರಲಿಲ್ಲ ಪೂಜೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ನಾನು ಪೂಜೆನೇ ಮಾಡಿರಲಿಲ್ಲ. ಹಾಗೆ ಇರಬಾರ್ದು ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಸರಿ ಎಲ್ಲ ಇನ್ನೇನು ಅಂತೇಳ್ಬಿಟ್ಟು ಸ್ವಲ್ಪ ಪ್ರಾಬ್ಲಮ್ಮು ಇತ್ತು, ಆಯಿತು ಅಂತೇಳ್ಬಿಟ್ಟು ಎಲ್ಲ ಪೂಜೆ ಸಾಮಾನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಳ್ತಾ ಇದ್ದೀನಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು. ಬಟ್ ಆದರೂ ನನಗೆ ಮನ್ಸು ಬರಲೇ ಇಲ್ಲ ಪೂಜೆ ಮಾಡೋದಕ್ಕೆ. ಏನು ಕೊಟ್ಟಿದ್ದಾನೆ ದೇವರು, ಈ ನಾನು ಕೇಳಿದ್ದು ಯಾವುದನ್ನೂ ಕೊಟ್ಟಿಲ್ಲ ಅನ್ನೋ ಒಂದು ಬೇಜಾರು ಒಂದು ಕಡೆ. ಆಯಿತು ಇನ್ನೇನು ದೇವ್ರನ್ನ ಇದು ಮಾಡಿ ಏನೂ ಪ್ರಯೋಜನ ಇಲ್ಲ, ಎಲ್ಲ ನಾವು ಮಾಡ್ಕೊಂಡು ಬಂದಿರೋದು ಅಂತ ಅಂದ್ಕೊಂಡು ಪೂಜೆ ಪುನಸ್ಕಾರ ಅಂದರೆ ಇರಲೇಬೇಕಲ್ಲ ಮನೆಯಲ್ಲಿ, ಅದಕ್ಕೆ ಎಲ್ಲ ವಾಶ್ ಮಾಡಿಟ್ಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಆದರೂ ನಾನು ಪೂಜೆ ಮಾಡಲಿಲ್ಲ, ನಮ್ಮ ಹಸ್ಬೆಂಡೇ ಪೂಜೆ ಮಾಡಿದ್ರು. ಎಲ್ಲ ಕುಂಕುಮ ಎಲ್ಲ ಇಟ್ಕೊಂಡು ಬೊಟ್ಟೆಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಇಲ್ಲಿ ನಾನು ಅರಿಶಿಣನ ನಾನು ಇದು ಮಾಡಿ ಇಟ್ಕೊಳ್ಳಲ್ಲ, ಗಂಧನ ಇಟ್ಕೊತೀನಿ ನಾನು. ಯಾಕೆ ಅಂದರೆ ಗಂಧ ತುಂಬ ದಿನ ಬರುತ್ತೆ ಅದು, ಇಲ್ಲಾಂದರೆ ಅರಿಶಿಣ ಅಂದರೆ ತುಂಬ ಬೇಗ ಬ್ಲ್ಯಾಕ್ ಆಗೋದು, ಇಲ್ಲ ಅಳಿಸೆ ಹೋಗಿಬಿಡುತ್ತೆ. ಗಂಧ ಬಟ್ ತುಂಬ ಎಷ್ಟೇ ದಿನ ಆದರೂ ಹಾಗೇ ಇರುತ್ತೆ. ಬಟ್ ಪಾತ್ರೆ ಕಲರ್ ಬರ್ಬೋದು, ಗಂಧ ಹಾಗೇ ಇರುತ್ತೆ. ನನಗೆ ಅದಕ್ಕೆ ಗಂಧ ಇಡ್ತಾಯಿದ್ದೀನಿ. ಗಂಧ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಡ್ತೀನಿ. ಇದೆಲ್ಲ ಮುಗಿಸ್ಕೊಂಡು ನಾನು ಆ್ಯಕ್ಚುಲಿ ಇದು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತೀನಿ ನಾನು. ಮನೇಲಿ ಕೂತು ಕೂತು ಬೇಜಾರಾಗಿದೆಯಲ್ಲ, ಇದು ಆ್ಯಕ್ಚುಲಿ ಫ್ರೀಯ ಅಂದರೆ 200 ತೊಗೊಳ್ತಾರೆ ಅಷ್ಟೇ. ಬಟ್ ಎಲ್ಲ ಕಾಲೇಜ್ ಹುಡುಗಿಯರಿಂದ ಹಿಡಿದು ಎಲ್ಲ ಏಜ್ ಆಗಿರೋರ್ವರ್ಗು ಬರ್ತಾರೆ ಇಲ್ಲಿ ಕಲಿಯೋದಕ್ಕೆ. ನನಗೆ ಆ್ಯಕ್ಚುಲಿ ಟೈಲರಿಂಗಲ್ಲಿ ABCನೂ ಬರಲ್ಲ, ಬಟ್ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಕಲ್ತಿದ್ದೀನಿ. ಒಂದು ಸ್ಟಿಚ್ ಹಾಕೋಕ್ಕೂ ಬರಲ್ಲ, ಅಂದರೆ ಅದು ಪೆಡಲ್ ತುಳಿಯೋದಕ್ಕೂ ಕೂಡ ನನಗೆ ಬರ್ತಾ ಇರಲಿಲ್ಲ. ಪ್ರತಿಯೊಂದನ್ನು ಹೇಳಿಸ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಜನ ಬರ್ತಾರೆ. ಇನ್ನೂ ಆ್ಯಕ್ಚುಲಿ ಇದು ಕಮ್ಮಿ, ಇನ್ನೂ ತುಂಬ ಜನ ಬರ್ತಾರೆ. ಹೇಗೆ ಅಂದರೆ ಬ್ಯಾಚ್ ವೈಸು. ಸೊ ಇದು ಫಸ್ಟ್ ಬ್ಯಾಚ್ ಆಗಿರುತ್ತೆ. ನಾನು 10:30ಗೆ ಹೋಗಿ 2 o'clock ಬರ್ತೀನಿ. ನಾನು 2 o'clock ಬರಲ್ಲ, 12:30ಗೆಲ್ಲ ಮುಗಿಸ್ಕೊತೀನಿ. ಇಲ್ಲ ಒಂದೊಂದು ಸತಿ ಇನ್ನೂ ನನಗೆ ಇನ್ನೂ ಏನೋ ಮಾಡಬೇಕು ಅಂದರೆ ನಾನು 2 o'clock ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಈ ಕಡೆ ಮನೆಗೆ ಬಂದೆ, ತುಂಬ ಹೊಟ್ಟೆ ಹಸ್ದಿತ್ತು, ಏನೂ ಇರಲಿಲ್ಲ. ಸೊ ಗೋಧಿ ದೋಸೆ ಎಲ್ಲ ಮಾಡಿಕೊಂಡು ಇಬ್ಬರು ನಾನು ನನ್ನ ಮಗನೂ ಕರ್ಕೊಂಡು ಬಂದಿದ್ದೆ. ಎಲ್ಲ ತಿನ್ಕೊಂಡು ಮಾತಾಡ್ಕೊಂಡು ಅವನು ನಾನು ಸ್ಕೂಲ್ ಹೆಂಗಿತ್ತು, ಏನು ಹೇಳ್ಕೊಟ್ರು ಎಲ್ಲ ಅಂತ ಕೇಳ್ತಾಯಿದ್ದೆ.
ಆಯಿತು. ಮತ್ತು ಈ ಕಡೆ ಒಂದು ರೀಲ್ಸ್ ಕೂಡ ಮುಗಿಸ್ಕೊಂಡೆ. ನೈಟ್ ಡಿನ್ನರ್ಗೆ ಏನು ಮಾಡೋದು ಅಂದ್ಕೊಂಡು ಸರಿ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೊಟ್ಟೆ ಹಸಿ ಆಗಿರಲಿಲ್ಲ. ಅವರು ನಮ್ಮ ಮನೆಯವರು ಉಪ್ಪಿಟ್ಟೆಲ್ಲ ತಿನ್ನೋದೇ ಇಲ್ಲ, ಸ್ವಲ್ಪ ಮಾಡು ಅಂತ ಹೇಳಿದ್ರು. ನಾನು ಏನು ಅಷ್ಟಾಗಿ ತಿನ್ನಲ್ಲ, ಹೊಟ್ಟೆ ಯಾಕೋ ಫುಲ್ಲಾಗಿದ್ದಂಗೆ ಇತ್ತು. ಅದಕ್ಕೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಹಪ್ಳ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಪ್ಳ ಆ್ಯಕ್ಚುಲಿ ನಾನೇ ಮಾಡಿದ್ದು ಮನೇಲಿ. ಹಪ್ಳ ಅಂದರೆ ಬಿಸಿಲಿತ್ತಲ್ಲ ಆವಾಗ ಮನೇಲೇ ಇದ್ದೆ. ಸೊ ಅಕ್ಕಿ ಎಲ್ಲ ಒಣಗಾಕಿ ಮಾಡಿಕೊಂಡಿದ್ದೆ, ಅದು ಇತ್ತು. ಒಂದು ಹಪ್ಳ ಹಾಕ್ಕೊಂಡು ಉಪ್ಪಿಟ್ಟು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಒಂದು ಬಾಣಲಿಗೆ ಆಯಿಲ್ ಹಾಕ್ಕೊಂಡು ಒಂದು ಸಾಸಿವೆ ಮತ್ತು ಕಡಲೆಬೇಳೆ, ಕರಿಬೇವು ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಒಂದು ಮುಕ್ಕಾಲು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕಡಿಮೆನೇ ಅಲ್ವಾ, ಅದಕ್ಕೇ ಒಂದು 3 ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಬೆಳ್ಳುಳ್ಳಿನ ಫಸ್ಟು ಆ್ಯಡ್ ಮಾಡಬೇಕಾಗಿತ್ತು, ಬಟ್ ಮರ್ತೋಗ್ಬಿಟ್ಟೆ. ಅದಕ್ಕೆ ಇವಾಗ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಟೊಮೆಟೊ, ಒಂದು ಅರ್ಧ ಹೋಳಷ್ಟು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಹುಳಿ ಥರ ಬರುತ್ತೆ, ಆಮೇಲೆ ಏನಂದರೆ ಕಲ್ಲರೇ ಚೇಂಜ್ ಆಗಿಬಿಡುತ್ತೆ ಅದಕ್ಕೇ. ಸೊ ಅದಕ್ಕೆ ಹುರಿದಿಟ್ಕೊಂಡಿರೋ ರವೆ ಮತ್ತು ಆಮೇಲೆ ಆಲ್ರೆಡಿ ನಾನು ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೆ ಒಳ್ಳೆ ನೀರಲ್ಲೇ, ಅದನ್ನು ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಕಾಯಿ ತುರಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ರೆಡಿ ಆಯಿತು.
ಗಾಯ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್ ಬಾಯ್.